ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೆಳೆಯ ರಮೇಶ್ ಜಂಗಲ್ ಅವರೇ, ಪರಮ ಪೂಜ್ಯರಾದ ಅಲ್ಲಮಪ್ರಭು ಮಹಾಸ್ವಾಮಿಗಳೇ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಬಂದಿರುವಂತಹ ಆತ್ಮೀಯ ಸ್ನೇಹಿತರು, ಸಚಿವರು ಆಗಿರುವಂತಹ ಎಚ್ ಕೆ ಪಾಟೀಲ್ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋದಂತಹ ಇನ್ನೊಬ್ಬ ಗೆಳೆಯ ಮಹಂತೇಶ್ ಕವಟಗಿಮಠ ಅವರೇ, ಇವತ್ತಿನ ಈ ಕಾರ್ಯಕ್ರಮದ ಅಂಗವಾಗಿ ರಂಗಭೂಮಿಯ ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವ ಕೃತಿಯನ್ನು ಬರೆದಂತಹ ಗೆಳೆಯ ರಾಮಕೃಷ್ಣ ಮರಾಠೆ ಅವರೇ, ರಂಗಸೃಷ್ಟಿ ಮತ್ತು ಭಾಗವತ ಈ ಎರಡೂ ತಂಡಗಳು, ಎರಡೂ ಆರ್ಗನೈಸೇಷನ್ಸ್ಗಳು ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಇಲ್ಲಿ ಬೆಳಗಾವಿಯಲ್ಲಿ ಒಂದು ಅತ್ಯಂತ ಸುಮಧುರವಾದಂತಹ ಒಂದು ವಾತಾವರಣವನ್ನು ಕಲ್ಪಿಸಿರುವಂತಹ ಈ ಎಲ್ಲ ಗೆಳೆಯ ಮತ್ತು ಸದಸ್ಯರೇ, ವೇದಿಕೆಯ ಕೆಳಗೆ ಅನೇಕ ಜನ ಗೆಳೆಯರು ಕುಳಿತುಕೊಂಡಿದ್ದಾರೆ. ನನ್ನ ಕಾಲೇಜ್ ಮಿತ್ರನಾದಂತಹ ಶಶಿಕಾಂತ್ ಬಂದಿದ್ದಾನೆ ಇಲ್ಲಿ. ಅವನು ನಮ್ಮ ಎಚ್ ಕೆ ಪಾಟೀಲ್ ಅವರ ಅತ್ಯಂತ ಆತ್ಮೀಯ ಸ್ನೇಹಿತರಲ್ಲಿ ಒಬ್ಬನವನು. ಚೌಗುಲಿ ಅವರು, ಡಿ ಎಸ್ ಚೌಗುಲಿ ಅವರು, ನಾಟಕಕಾರರು ಚೌಗುಲಿ ಅವರಿದ್ದಾರೆ, ಗವಿಮಠ ಅವರಿದ್ದಾರೆ, ಜಗಜಂಪಿ ಅವರಿದ್ದಾರೆ, ಇನ್ನೂ ಅನೇಕ ಜನ ಇಲ್ಲಿ ರವಿ ಕೋಟಾರ್ಗಸ್ತಿ ಅವರಿದ್ದಾರೆ, ಬಸವರಾಜ್ ಕಟ್ಟಿಮನಿ ಟ್ರಸ್ಟಿನ ನಿಯೋಜಿತ ಅಧ್ಯಕ್ಷರಾದಂತಹ ಹಿಮ್ಮಡಿಯವರಿದ್ದಾರೆ, ಇನ್ನೂ ಅನೇಕ ಸ್ನೇಹಿತರಿದ್ದಾರೆ. ನೂರು ವರ್ಷಗಳ ಹಿಂದೆ ನೂರು ವರ್ಷಗಳ ಹಿಂದೆ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಇದೇ ದಿವಸ, ಅಂದರೆ ಡಿಸೆಂಬರ್ ಇಪ್ಪತ್ತೆರಡರಂದು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯ ನೆಲದ ಮೇಲೆ ಕಾಲಿಟ್ಟರು. ಇವತ್ತೇ ಇವತ್ತೇ ಇವತ್ತು ಕಾಲಿಟ್ಟಿದ್ದು. ಅಧಿವೇಶನ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇದ್ದಿರಬಹುದು, ಆದರೆ ಪೂರ್ವಭಾವಿ ಎನ್ನ ಪೂರ್ವಭಾವಿ ಯಾವ ರೀತಿಯಾಗಿ ಸಂಘಟನೆ ನಡೆದಿದೆ ಅನ್ನೋದನ್ನು ನೋಡ್ಕೊಳ್ಳಿಕ್ಕೆ ಮಹಾತ್ಮ ಗಾಂಧೀಜಿಯವರು ಈ ದಿನ ಇಲ್ಲಿ ನೆಲದ ಮೇಲೆ ಕಾಲಿಟ್ಟರು. ಈ ಅಧಿವೇಶನದ ಬಗ್ಗೆ ಈ ಹಿಂದೆ ನಾಲ್ಕೈದು ಸಭೆಗಳು ನಮ್ಮ ಎಚ್ ಕೆ ಪಾಟೀಲರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಬೆಳಗಾವಿಯಲ್ಲಿ ನಡೆದಿತ್ತು. ಆ ಸಭೆಗಳಲ್ಲಿ ನಾನು ಭಾಗವಹಿಸಿದ್ದೆ. ಅಲ್ಲಿ ಬೇರೆ ಬೇರೆ ಅಂದರೆ ಇಪ್ಪತ್ತ ನಾಲ್ಕು ಒಂದು ನೂರು ವರ್ಷಗಳ ಅವಧಿಯಲ್ಲಿ ನಡೆದಂತಹ ಘಟನೆಗಳು, ಆ ಕಾಲದಲ್ಲಿ ನಡೆದಂಥ ಘಟನೆ ಎಲ್ಲವೂ ಉಜಳಣಿಗಳಾದವು ಉಜಳಣಿಗಳಾದವು. ಈ ಸಮ್ಮೇಳನ ಬೆಳಗಾವಿಯಲ್ಲೇ ಯಾಕೆ ನಡೀತು, ಈ ಅಧಿವೇಶನ ಬೆಳಗಾವಿಯಲ್ಲಿ ಯಾಕೆ ನಡೀತು ಅನ್ನೋದ್ರ ಬಗ್ಗೆನೂ ಒಂದು ರೋಚಕವಾದಂಥ ಒಂದು ಕಥೆ.
ಇದು ಮೂವತ್ತೊಂಬತ್ತನೇ ಸಮ್ಮೇಳನ ಆಗಿತ್ತು, ಇದು ಥರ್ಟಿ ನೈನ್ತ್ ಕನ್ವೆನ್ಷನ್. ಇದು ಮೂವತ್ತೆಂಟನೇ ಸಮ್ಮೇಳನ ಕಾಕಿನಾಡದಲ್ಲಿ ಆಗಿತ್ತು. ಕಾಕಿನಾಡದಲ್ಲಿ ಅಲ್ಲಿ ಮುಂದಿನ ಸಮ್ಮೇಳನ ಕರ್ನಾಟಕದಲ್ಲಿ ಆಗಬೇಕು ಅಂತ ಒಂದು ನಿರ್ಣಯವನ್ನು ತೆಗೆದುಕೊಂಡ್ರು, ಕರ್ನಾಟಕದಲ್ಲಿ ಮಾಡಬೇಕು ಅಂತೇಳಿ. ಹಾಗಾದ್ರೆ ಕರ್ನಾಟಕದಲ್ಲಿ ಎಲ್ಲಿ ಮಾಡಬೇಕು? ಅದಕ್ಕೆ ಇನ್ವಿಟೇಷನ್ ಅಂದರೆ ಆಮಂತ್ರಣವನ್ನು ಕೊಡಲಿಕ್ಕೆ ಹುಬ್ಬಳ್ಳಿಯ ಜನ ಹೋದರು, ಇಲ್ಲ ನಮ್ಮಲ್ಲಿ ಮಾಡಿ. ವಿಜಾಪುರದ ಜನ ಹೋದರು, ನಮ್ಮಲ್ಲಿ ಮಾಡಿ ಅಂತೇಳಿ. ಮಂಗಳೂರಿನ ಜನ ಹೋದರು, ಇಲ್ಲ ನಮ್ಮಲ್ಲಿ ಮಾಡಿ ಅಂತೇಳಿ. ಆ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಅತ್ಯಂತ ಮತ್ತು ಅವರಿಗೆ ಪರಮಾಪ್ತ ಪರಮಾಪ್ತರಾದಂತಹ ಶಿಷ್ಯಂದಿರಾದಂತಹ ಅನುಯಾಯಿಗಳಾದಂತಹ ಗಂಗಾಧರರಾವ್ ದೇಶಪಾಂಡೆ ಅವರು ಮಹಾತ್ಮ ಗಾಂಧೀಜಿಯವರನ್ನು ಸ್ವತಃ ಭೇಟಿಯಾಗಿ ಬೆಳಗಾವಿಯ ಮಹತ್ವವನ್ನು ಅವರಿಗೆ ತಿಳಿಸಿ, ಇಲ್ಲ ಈ ಕರ್ನಾಟಕದಲ್ಲಿ ನೀವು ಮಾಡೋದಿದ್ರೆ ಈ ಸಮ್ಮೇಳನವನ್ನು ಬೆಳಗಾವಿಯಲ್ಲೇ ಮಾಡಬೇಕು ಅನ್ನುವುದನ್ನು ಅವ್ರಿಗೆ ಅವ್ರನ್ನ ಸಂಪೂರ್ಣವಾಗಿ ಅವರನ್ನು ನಂಬಿಸಿದರು ಮತ್ತು ಆ ರೀತಿಯಾಗಿ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಅವರು ಒತ್ತಾಯವನ್ನು ಮಾಡಿದರು. ಗಂಗಾಧರರಾವ್ ದೇಶಪಾಂಡೆಯವರ ಒತ್ತಾಯದ ಫಲವಾಗಿ ಈ ಅಧಿವೇಶನದ ಏನು ಭಾಗ್ಯ ಅದು ಬೆಳಗಾವಿಗೆ ಬಂತದು. ಇದರಲ್ಲಿ ಬಹಳ ಮಹತ್ವದ ಪಾತ್ರವನ್ನು ಗಂಗಾಧರರಾವ್ ದೇಶಪಾಂಡೆ ಅವರು ತೆಗೆದುಕೊಂಡರು. ಬೆಳಗಾವಿ ಈ ಕಡೆಗೆ ಮಹಾರಾಷ್ಟ್ರ, ಇನ್ನೂ ಆ ರೀತಿ ರಾಜ್ಯಗಳ ಪುನರ್ನಿರ್ಮಾಣ ಆಗಿರಲಿಲ್ಲ, ಆದರೆ ಮಹಾರಾಷ್ಟ್ರ, ಈ ಕಡೆಗೆ ಗೋವಾ, ಆಗ ಪೋರ್ಚುಗೀಸರ ಕೈಯಲ್ಲಿತ್ತು, ಈ ಕಡೆಗೆ ಕರ್ನಾಟಕ, ತಮಿಳುನಾಡು, ಈ ಎಲ್ಲ ಭಾಗಗಳಿಗೆ ಒಂದು ಮಹತ್ವದ ಒಂದು ಇದನ್ನಾಗ್ತದೆ. ಅದರ ಜೊತೆ ಜೊತೆಗೆ ಒಂದು ಸಂದೇಶವನ್ನು ಇಡೀ ಕರ್ನಾಟಕಕ್ಕೆ ಮತ್ತು ಇಡೀ ಭಾರತಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇದು ಅನುವು ಆಗ್ತದೆ ಅನ್ನುವುದು ಮಹಾತ್ಮ ಗಾಂಧೀಜಿಯವರ ಮನವರಿಕೆ ಆದ ನಂತರ ಅವರು ಅದನ್ನು ಒಪ್ಪಿಕೊಟ್ಟರು. ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಅವರೇ ವಹಿಸೋದ್ರಿಂದ ಇದಕ್ಕೆ ಬಹಳ ಮಹತ್ವ ಬಹಳ ಮಹತ್ವ ಬಂದುಬಿಡುತ್ತಿದ್ದು. ಈಗ ಎಚ್ ಕೆ ಪಾಟೀಲ್ ಅವರು, ಮರಾಠೆಯವರು ಆ ಕಾಲದಲ್ಲಿ ಏನೇನು ನಿರ್ಣಯಗಳನ್ನು ತೆಗೆದುಕೊಂಡ್ರು, ಯಾವ ರೀತಿಯಾಗಿ ಮಹತ್ವ ಆಯಿತು ಅನ್ನೋದರ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಬಹಳ ಮಹತ್ವದ ಪಾಯಿಂಟ್ಸ್ಗಳಿತ್ತು ಏನಿತ್ತಂದರೆ, ಹಿಂದೂ ಮತ್ತು ಮುಸಲ್ಮಾನರಲ್ಲಿಯೇ ಒಂದು ಐಕ್ಯತೆ ಈ ಬೆಳಗಾವಿ ಸಮ್ಮೇಳನ ಸಾಧಿಸ್ತು. ಅದರ ಜೊತೆ ಜೊತೆಗೆ ಕರ್ನಾಟಕದ ಏಕೀಕರಣದ ಬೀಜಾಂಕುರ ಆಗಿದ್ದೇ ಈ ಬೆಳಗಾವಿಯಲ್ಲಿ. ಅದಕ್ಕೆ ಮುನ್ನುಡಿಯಾಗಿ ಅದಕ್ಕೆ ಮುನ್ನುಡಿಯಾಗಿ ಹುಯಿಲಗೋಳ ನಾರಾಯಣರಾಯರ ಕವಿತೆ ಅಲ್ಲಿ ಸಾಧನೆ ಪಡಿಸ್ತಾ ಇತ್ತು. ಅವ್ರು ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತೇಳಿ. ಇನ್ನೂ ಕ ಇನ್ನೂ ಕನ್ನಡ ನಾಡು ಉದಯ ಆಗಿರಲಿಲ್ಲ, ಉದಯ ಆಗಿರಲಿಲ್ಲ, ಉದಯವಾಗಲಿ ಅಂತೇಳಿ ಅವರು ಆಶಯವನ್ನು ವ್ಯಕ್ತ ಮಾಡ್ತಾರೆ. ಇವತ್ತು ಉದಯ ಆಗಿದೆ. ಏನು ಉದಯ ಆಗಿದೆ? ಕರ್ನಾಟಕ ಉದಯ ಆಗಿದೆ. ಇನ್ನೂ ಚಲುವ ಕನ್ನಡ ನಾಡು ಉದಯ ಆಗಿಲ್ಲ. ಅದು ಆಗಬೇಕಾಗಿದೆ, ಅದು ಆಗಬೇಕಾಗಿದೆ ಚಲುವ ಕನ್ನಡ ನಾಡು. ಎಚ್ ಕೆ ಪಾಟೀಲ್ ಅವ್ರದ್ದೊಂದು ಪುಸ್ತಕನೇ ಇದೆ, ನಮ್ಮ ಚಲುವ ಕನ್ನಡ ನಾಡು ಅಂತೇಳಿ ಒಂದು ಪುಸ್ತಕನೇ ಇದೆ. ಯಾವ ರೀತಿಯಾಗಿ ಕರ್ನಾಟಕ ಚಲುವ ಕನ್ನಡ ನಾಡು ಆಗಬೇಕು ಅನ್ನೋದರ ಬಗ್ಗೆ ಬಹಳ ವಿಸ್ತೃತವಾಗಿ ಎಚ್ ಕೆ ಪಾಟೀಲರು ಅದರಲ್ಲಿ ಆ ಪುಸ್ತಕದಲ್ಲಿ ಬರೆದಿದ್ದಾರೆ. ಅನೇಕ ಅನೇಕ ವಿಷಯಗಳು ಇಲ್ಲಿ ಚರ್ಚೆಗೆ ಒಳಪಡ್ತು. ನೋಡಿ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಅದಕ್ಕಿಂತ ನೂರು ವರ್ಷ ಮುಂದೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಕಿತ್ತೂರು ಚೆನ್ನಮ್ಮನ ಹೋರಾಟ ಇದೇ ಕಾಲ. ಅದು ನಾವು ಅಕ್ಟೋಬರ್ದಲ್ಲಿ ಆಯಿತು, ಇದು ಡಿಸೆಂಬರ್ದಲ್ಲಿ ಆಗ್ತಾ ಇದೆ. ಅಂದರೆ ಆ ನೂರು ವರ್ಷಗಳ ಅವಧಿಯಲ್ಲಿ ಇಪ್ಪತ್ನಾಲ್ಕರಲ್ಲಿ ಚೆನ್ನಮ್ಮ ಏನು ಒಂದು ಸಸಿಯನ್ನು ನೆಟ್ಟಿದ್ಲು, ಅದು ಇಪ್ಪತ್ನಾಲ್ಕರಲ್ಲಿ ನೂರು ವರ್ಷದ ನಂತರ ಅದು ಒಂದು ಗಿಡವಾಗಿ ಬೆಳೆದು ಮುಂದೆ ತೊಂಬತ್ತು ವರ್ಷದ ನಂತರ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ದೊರಕ್ತದು. ಈ ಬೆಳಗಾವಿಯ ಈ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾದಂತಹ ಕಾಂಗ್ರೆಸ್ ಅಧಿವೇಶನಕ್ಕೆ ಐತಿಹಾಸಿಕವಾದಂತಹ ಬಹಳ ಮಹತ್ವ ಇದೆ ಅದಕ್ಕೆ. ಇವತ್ತು ಈ ಈ ಇಪ್ಪತ್ತು ಈ ನೂರು ವರ್ಷಗಳದ್ದು ಒಂದು ಸಮಾರಂಭವನ್ನು ಮಾಡಬೇಕಂತ ಒಂದು ನಿರ್ಧಾರ ಸರ್ಕಾರ ಮಾಡಿದಾಗ ಸರ್ಕಾರದಕ್ಕಿಂತ ಮೊದಲೇ ನಮ್ಮ ರಂಗಸೃಷ್ಟಿ ಗೆಳೆಯರು, ಭಾಗವತ ತಂಡದವರು ಮತ್ತು ಇನ್ನೂ ಅನೇಕರು, ಇಲ್ಲಿ ನಮ್ಮ ದೇಶಪಾಂಡೆ ಅವರ ಮರಿಮೊಮ್ಮ ಕುಳಿತುಕೊಂಡಿದ್ದಾರೆ, ಅಣ್ಣು ಗುರುಜಿಯವರ ಮರಿಮೊಮ್ಮಗನೂ ಇಲ್ಲಿ ಕುಳಿತುಕೊಂಡಿದ್ದಾರೆ. ಇವರೆಲ್ಲರ ಈ ಕಾರ್ಯಕ್ರಮವನ್ನು ನಾವು ಒಂದು ರೀತಿಯ ಮೊದಲೇ ಆರಂಭ ಮಾಡೋದು. ಇಪ್ಪತ್ತಾರು ಇಪ್ಪತ್ತೇಳು ಅದು ಸರ್ಕಾರಿ ಕಾರ್ಯಕ್ರಮ ಆಗುದು, ಆದರೆ ಜನರ ಕಾರ್ಯಕ್ರಮವಾಗಿ ಜನನೇ ಇಲ್ಲ ಈ ಕಾರ್ಯಕ್ರಮವನ್ನು ನಾವು ಮೊದಲೇ ಒಂದು ವಾತಾವರಣವನ್ನು ನಿರ್ಮಿಸಲಿಕ್ಕೆ ಒಂದು ಕಾರ್ಯಕ್ರಮ ವಿಚಾರ ಸಂಕಿರಣ ಇಡೋಣ. ಮಹಾತ್ಮ ಗಾಂಧೀಜಿಯವರ ತತ್ವಗಳನ್ನು ಆ ಆ ಅಧಿವೇಶನದಲ್ಲಿ ಏನೇನು ನಡೀತು ಅನ್ನೋದ್ರ ಬಗ್ಗೆ ಒಂದು ವಿವರಣೆಗಳನ್ನು ಜನರಿಗೆ ಕೊಡೋದನ್ನುವ ಒಂದು ಮಹತ್ವಾಕಾಂಕ್ಷೆಯಿಂದ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಇದು ಏನು ಆರ್ಗನೈಸರ್ಸ್ ಇದ್ದಾರೆ, ಇವರು ಯಾರು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ, ಸರ್ಕಾರದ ಕಡೆಯಿಂದ ಒಂದು ನಯ ಪೈಸೆಯ ಅನುದಾನವನ್ನು ತೆಗೆದುಕೊಂಡವರಲ್ಲ. ಇದು ಉತ್ಸ್ಫೂರ್ತವಾಗಿ ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ. ವಿಚಾರ ಸಂಕಿರಣವನ್ನು ಮಾಡೋಣ. ಅದರ ಜೊತೆಗೆ ನಮ್ಮ ಗೆಳೆಯರಾದಂತಹ ಶಿರೀಶ್ ಅವರು ಬರೆದಂತಹ ನಾಟಕ ಪ್ರಿಂಟಿಂಗ್ ಮಷಿನ್ ಪ್ರಿಂಟಿಂಗ್ ಮಷಿನ್ ಅಂತೇಳಿ ಅದರದ ಅಭಿನಯನೂ ಈಗ ಮಧ್ಯಾಹ್ನ ನಡೀತದೆ. ವಿಚಾರ ಸಂಕಿರಣದಲ್ಲಿ ಅನೇಕ ವಿಚಾರಗಳು ಇಲ್ಲಿ ಆಗ್ತದೆ. ಆ ಪ್ರಿಂಟಿಂಗ್ ಮಷಿನ್ ಸಹಿತ ಜಯದೇವರಾವ್ ಕುಲಕರ್ಣಿ ಅವರ ಜೀವನದ ಮೇಲೆ ಇದ್ದಂಥ ಒಂದು ನಾಟಕ ಅದು. ಅವರು ಬಹಳ ದೊಡ್ಡ ಹೋರಾಟಗಾರರು ಜಯದೇವರಾವ್ ಕುಲಕರ್ಣಿ ಅವರು. ಆಮೇಲೆ ಇನ್ನೊಬ್ಬ ನಮ್ಮ ಗೌಡ್ರೆ, ಇನ್ನೊಬ್ಬ ನಮ್ಮ ಇಲ್ಲಿ ಹೋರಾಟಗಾರರಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಯಾಳಗಿ ಅಂತೇಳಿ, ವಿಠ್ಠಲರಾವ್ ಯಾಳಗಿ ಅಂತವ್ರು. ಅವರು ಮೊನ್ನೆ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ತೊಂಬತ್ತೆಂಟು ವರ್ಷ ಮುಗಿದು ತೊಂಬತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ ಅವರು ಇಲ್ಲಿ ಬರ್ತಾ ಇದ್ದಾರೆ, ಇವತ್ತು ಬರ್ತಾ ಇದ್ದಾರೆ.
ಆ ಯಾಳಿಗೆ ಮನೆತನದ ವೈಶಿಷ್ಟ್ಯ ಏನಿತ್ತಂದ್ರೆ, ಅವ್ರ ಮನೆಯೊಳಗಿದ್ದಂಥ ಎಲ್ಲ ಇಪ್ಪತ್ತೆರಡು ಜನನೂ ಜೈಲೊಳಗಿದ್ರಂತೆ. All the twenty two people they were jail. ಅಂದ್ರೆ ಇಡೀ ಮನೆತನಕ್ಕೆ ಮನೆತನನೇ. ನಮ್ಮೊಬ್ಬ ಗೆಳೆಯ, ಅವನು ಜರ್ನಲಿಸ್ಟ್, ಅವನು ಅಶೋಕ್ ಅಂತೇಳಿ ತರುಣ ಭಾರತದ ಚೀಫ್ ರಿಪೋರ್ಟರ್ ಆಗಿ ಅವನು ರಿಟೈರ್ಡ್ ಆದ. ಅವನು ಜೈಲಿನಲ್ಲಿ ಹುಟ್ಟಿದ ನಾವು, ಅಶೋಕ ಜೈಲಿನೊಳಗೆ ಹುಟ್ಟಿದ ನಾವು. ಅಂದ್ರೆ ಇಂತಹ ಸ್ವಾತಂತ್ರ್ಯ ಅನ್ನೊಂದು ಕಿಚ್ಚೇನಿತ್ತಲ್ಲ ಆ ಕಾಲದಲ್ಲಿ ಯಾವ ರೀತಿಯಾಗಿತ್ತು ನೋಡ್ರಿ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಅವ್ರಿಗೆ ಸ್ವಾತಂತ್ರ್ಯ ಸಿಗ್ತದೆ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಏನು ಸಿಗ್ಬೋದು? ಬ್ರಿಟಿಷರಿಂದ ಲಾಠಿ ಚಾರ್ಜ್ ಆದಂಥ ಹೊಡೆತ ಸಿಗ್ಬೋದು, ಇಲ್ಲಾಂದ್ರೆ ಗುಂಡು ಸಿಗ್ಬೋದು ಅನ್ನೋದೊಂದು ನಿಶ್ಚಿತ ಇತ್ತದು. ಅದು ಯಾವುದನ್ನು ಅವರು ಲೆಕ್ಕಿಸಲಿಲ್ಲ, ಅದು ಯಾವುದನ್ನು ಲೆಕ್ಕಿಸಲಿಲ್ಲ. ಅವರೆಲ್ಲರೂ ಸ್ವಾತಂತ್ರ್ಯಕ್ಕಾಗಿ ತುಡಿದ್ರು, ಸ್ವಾತಂತ್ರ್ಯಕ್ಕಾಗಿ ದುಡಿದ್ರು. ಆ ಅವರೆಲ್ಲರ ಪುಣ್ಯದ ಪ್ರಭಾವವಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಈ ಇಪ್ಪತ್ನಾಲ್ಕರದ ಘಟನೆ ಎರಡು ಬಹಳ ಮಹತ್ವದ ವಿಷಯವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಿ ಬಯಸ್ತಾ ಇದ್ದೇನೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಈ ಸಮ್ಮೇಳನಕ್ಕೆ, ಈ ಅಧಿವೇಶನಕ್ಕೆ ಕುವೆಂಪು ಅವರು ಬಂದಿದ್ರು. ಕುವೆಂಪು ಅವರು ಬಂದಿದ್ರು. ಈ ಡೆಲಿಗೇಟ್ಸ್ನಲ್ಲಿ ಅವ್ರ ಹೆಸರಿಲ್ಲ, ಡೆಲಿಗೇಟ್ಸ್ನೊಳಗೆ ಕುವೆಂಪು ಅವ್ರ ಹೆಸರಿಲ್ಲ. ಆದರೆ ಅವರ ನೆನಪಿನ ಡೋಣಿ ಅನ್ನೋದು ಆತ್ಮಕಥೆಯಲ್ಲಿ ಕುವೆಂಪು ಅವರು ಅದನ್ನು ಚಿತ್ರಣವನ್ನು ಮಾಡ್ತಾರೆ, ನಾನು ಹೋಗಿದ್ದೆ ಎಲ್ಲ ಅಂತೇಳಿ. ನಾವು ಏನು ನಾಡಗೀತೆಯನ್ನು ಹೇಳಿದ್ವಲ್ಲ, ಜಯ ಭಾರತ ಜನನಿಯ ತನುಜಾತಿ, ಇಲ್ಲಿ ಬಂದು ಹೋದ ನಂತರ ಕುವೆಂಪು ಅವರು ಆ ನಾಡಗೀತೆಯನ್ನು ಬರೀತಾರೆ. ಅಂದರೆ ಈ ಸಂ ಇದೇನು ಅಧಿವೇಶನ ಇದೆಯಲ್ಲ, ಇದು ಕುವೆಂಪು ಅವರಿಗೆ ನಾಡಗೀತೆಯನ್ನು ಬರೆಯುವಂಥ ಒಂದು ಒಂದು ಇದನ್ನು ಕೊಡ್ತಾ ಅವ್ರಿಗೆ ಅದು ಒಂದು ಕೊಡ್ತು. ಅಂದ್ರೆ ಈ ರೀತಿಯಾದಂತಹ ಕುವೆಂಪು ಅವರು ಬಂದಂತಹ ಘಟನೆ. ಇನ್ನೊಂದೂ ಒಂದು ಬಹಳ ವಿಶೇಷವಾದಂಥದ್ದು, ಭಗತ್ ಸಿಂಗರು ಇಲ್ಲಿ ಬರ್ತಾರಂತ ಹೇಳಿನೂ ಒಂದು ದಾಖಲಿದೆ. ಆದರೆ ರೆಕಾರ್ಡ್ನಲ್ಲಿ ಅದು ನಾವೇನು ಡೆಲಿಗೇಟ್ಸ್ಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಭಗತ್ ಸಿಂಗನ ತಂದೆ ಕಿಶನ್ ಸಿಂಗ್ ಅವರು ಬಂದದ್ದು ದಾಖಲೆ ಇದೆ, ಭಗತ್ ಸಿಂಗದ ಹೆಸರು ಇಲ್ಲ ಅದರಲ್ಲಿ. ಆದರೆ ಭಗತ್ ಸಿಂಗರು ಆಗ ಒಬ್ಬ ಜರ್ನಲಿಸ್ಟ್ ಆಗಿ ಬಂದಿದ್ರು ಅಂತೇಳಿ ಹಿರಿಯರೆಲ್ಲ ಹೇಳ್ತಾರೆ. ಇಲ್ಲ, he was A journalist, ಅದಕ್ಕೆ ಅವ್ರ ಹೆಸರು ಆ ದಾಖಲೆಯೊಳಗಿಲ್ಲ ಅಂತೇಳಿ. ಇಂಥ ಎಂತೆಂಥ ಜನ ಎಲ್ಲ ಅವಾಗೆಲ್ಲ ಬಂದರು. ಎಚ್ ಕೆ ಪಾಟೀಲ್ ಗೌಡರು ಅವೆಲ್ಲ ವಿವರಗಳನ್ನು ಕೊಟ್ಟರು, ಎಷ್ಟು ಜನ ಬಂದಿದ್ರು. ಆಗ ಬೆಳಗಾವಿಯ ಜನಸಂಖ್ಯೆ ಮೂವತ್ತು ಸಾವಿರ ಇತ್ತು. ಹೊರಗಿನಿಂದ ಬಂದವರೇ ಹದಿನಾಲ್ಕು ಹದಿನೈದು ಸಾವಿರ ಜನ ಇದ್ದರು. ಹದಿನಾಲ್ಕು ಜನ ಹೊರಗಿನಿಂದ ಬಂದಿದ್ರು, ಎಲ್ಲ ಕಡೆಯಿಂದ, ಪೇಶಾವರದಿಂದ ಬಂದಿದ್ರು, ಲಾಹೋರ್ದಿಂದ ಬಂದಿದ್ರು, ನೇಪಾಳದಿಂದ ಬಂದಿದ್ರು, ಶ್ರೀಲಂಕಾದಿಂದ ಬಂದಿದ್ರು, ಎಲ್ಲರೂ ಬಂದಿದ್ರು. ಆ ಕಾಲದಲ್ಲಿ ನಮ್ಮ ದಿಲೀಪ್ ಕಾಮತ್ ಅವರು ಒಂದು ಮಾತನ್ನು ಹೇಳ್ತಾರೆ. ದಿಲೀಪ್ ಕಾಮತ್ ಶ್ರೀರಂಗ ಕಾಮತರ ಮಗ ಅವರು. ಅವ್ರು ಹೇಳ್ತಾರೆ, ಆ ವೇದಿಕೆ ಯಾವ ರೀತಿಯಾಗಿತ್ತಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಜನ ಅವರವ್ರ ಭಾಷೆಯೊಳಗೇನೆ ಭಾಷಣ ಮಾಡಿದ್ರಂತೆ.
ಬಿಹಾರದಿಂದ ಬಂದವರು ಬಿಹಾರಿ ಒಳಗಡೆ ಭಾಷಣ ಮಾಡಿದ್ರು. ಪಂಜಾಬ್ನಿಂದ ಲಾಲಾ ಲಜಪತ್ ರಾಯ್ ಬಂದಿದ್ರು, ಅವರು ಪಂಜಾಬಿ ಒಳಗಡೆ ಭಾಷಣ ಮಾಡಿದರು. ಎಲ್ಲರೂ ಅವರವ್ರ ಭಾಷೆ, ಅವರವ್ರ ಮಾ ಅವರವರ ಮಾತೃಭಾಷೆಯಲ್ಲಿ ಭಾಷಣ ಮಾಡಿದ್ರು. ಮತ್ತು ಅವರ ಭಾಷಣಗಳಿದ್ದಾವಲ್ಲ, ಆ ಎಲ್ಲ ಕುಳಿತಂಥ ಎಲ್ಲ ಜನರಿಗೂ ಅರ್ಥ ಆಗ್ತದ್ದು. ಅಂದರೆ ಭಾವ ಏನಿದೆ ಅಲ್ಲ, ಅದು ಒಂದಾಗಿರೋದ್ರಿಂದ ಅಲ್ಲಿ ಭಾಷೆಯ ತೊಡಕೆ ಬರಲಿಲ್ಲ. ಈ ರೀತಿಯಾದಂಥ ಅದು ಐತಿಹಾಸಿಕವಾದಂಥ ಸಮ್ಮೇಳನ. ಅದಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ದೇವೆ ಅಂದ್ರೆ, ಈಗ ನೂರು ವರ್ಷದ ಏನಾದರೂ ಕಾರ್ಯಕ್ರಮ ನಡೀತಿದೆ, ನಾವೆಲ್ಲ ಅದಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ ಅದಕ್ಕೆ. ಇವತ್ತು ರಾಮಕೃಷ್ಣ ಮರಾಠಿಯವರು ರಂಗಭೂಮಿಯ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಈ ಕೃತಿ, ಈ ಕೃತಿಯಲ್ಲಿ ನಾಟಕಗಳು, ಆ ಕಾಲದಲ್ಲಿ ಬಂದಂತಹ ನಾಟಕಗಳು, ರಾಜಕೀಯ ನಾಟಕಗಳು, ಸ್ವಾತಂತ್ರ್ಯವನ್ನೇ ಕೇಂದ್ರವನ್ನಾಗಿ ಇಟ್ಕೊಂಡು ಬರೆದಂತಹ ನಾಟಕಗಳು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಈ ರೀತಿಯಾದಂತಹ ನಾಟಕಗಳು ಇದರಲ್ಲಿ ಅವರು ಕರ್ನಾಟಕದಲ್ಲಿ ನಡೆದಂಥದ್ದು ಬರೀತಾರೆ. ಆಗ ಈ ನಮ್ಮ ಕರ್ನಾಟಕ ಇರ್ಬೋದು ಅಥವಾ ಇಡೀ ಭಾರತ ಇರ್ಬೋದು, ಹತ್ತೊಂಬತ್ತು ನೂರ ಇಪ್ಪತ್ತರಕ್ಕಿಂತ ಮೊದಲು ಅದು ಲೋಕಮಾನ್ಯ ತಿಲಕರ ಪ್ರಭಾವದಲ್ಲಿದ್ದದು. ಲೋಕಮಾನ್ಯ ತಿಲಕರು ಅವರ ಅಗ್ರಗಣ್ಯ ನಾಯಕರಾಗಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅವರು ತೀರ್ಕೊಂಡ ನಂತರ ಆ ಇಡೀ ಚಳವಳಿ ಮಹಾತ್ಮ ಗಾಂಧೀಜಿಯವರ ಅದರ ನೇತೃತ್ವವನ್ನು ವಹಿಸಿದರು. ಆ ಲೋಕಮಾನ್ಯ ತಿಲಕರ ಪ್ರಭಾವ ನಮ್ಮೆಲ್ಲ ಜನರ ಮೇಲೆ ಎಷ್ಟು ಇತ್ತ ಇತ್ತು ಅಂದರೆ, ಅವರ ಭಾಷಣಗಳಿಂದ ಪ್ರಭಾವಿತರಾಗಿ ಮರಾಠಿಯಲ್ಲಿ ನಾಟಕಗಳು ಬರ್ತದೆ. ಕೀಚಕ ವಧ ಅಂತೇಳಿ ಒಂದು ನಾಟಕ ಬರ್ತದೆ, ಕೀಚಕ ವಧ ಅಂತೇಳಿ. ಅಂದರೆ ನಾಟಕಕಾರ ಏನು ಮಾಡ್ತಾನೆ, ಕೀಚಕವನ್ನ ಅವನು ಇಂಗ್ಲಿಷ್ ಸರ್ಕಾರ ಮಾಡ್ತಾನೆ. ಆಗೇನಾಗಿತ್ತು, ವಂಗ ಬಂಗಾಲವನ್ನು ವಿಭಜನೆ ಆಯಿತು. ಹತ್ತೊಂಬತ್ತು ನೂರ ಐವ ಐದರಲ್ಲಿ ಬಂಗಾಲವನ್ನು ವಿಭಜನೆ ಆಗ್ತದೆ. ಲಾರ್ಡ್ ಕರ್ಜನ್ ಅಂತಿರ್ತಾನೆ, ಗೋಳಿಬಾರ್ ಮಾಡ್ತಾನೆ, ಅನೇಕ ಜನ ಸಾಯ್ತಾರೆ. ಆ ಸಂದರ್ಭದಲ್ಲಿ ಮರಾಠಿಯ ನಾಟಕಕಾರ ಆ ಕೀಚಕನನ್ನ ಕರ್ಜನ್ನನ್ನಾಗಿ ಮಾಡಿ, ದ್ರೌಪದಿಯನ್ನ ಭಾರತ ಮಾತೆಯನ್ನಾಗಿ ಮಾಡಿ ಆ ನಾಟಕವನ್ನು ಅವರು ಬರೀತಾರೆ. ಜನರಿಗೆ ಬಹಳ ಈಸಿಯಾಗಿ ಅರ್ಥ ಆಗುವಂಥದ್ದು, ಜನರಿಗೆ ಬಹಳ ಈಸಿಯಾಗಿ ಅರ್ಥ ಆಗ್ತಿದ್ದು. ಆ ನಾಟಕ ಕನ್ನಡದಲ್ಲಿ ಬಂತು, ಗರುಡ ಅವರು ಅದನ್ನು ಮಾಡಿದರು. ಕೀಚಕ ವಧ ಅಂತಾನೆ ಇಲ್ಲಿ ಆಯ್ತದು. ಕಿತ್ತೂರು ಚೆನ್ನಮ್ಮನನ್ನು ಕೇಂದ್ರವನ್ನಾಗಿ ಇಟ್ಕೊಂಡು, ಕಿತ್ತೂರು ಚೆನ್ನಮ್ಮ ಸಹಿತ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದವಳು, ಅವಳನ್ನ ಕೇಂದ್ರವನ್ನಾಗಿಟ್ಕೊಂಡು ನಾಟಕವನ್ನು ಬರೆದ್ರು. ಆ ನಾಟಕ ಬರೆದ ನಂತರ ಸಹಿತ ಅದು ಎಲ್ಲ ಕಡೆಗೆ ಅದರ ಪ್ರ ಪ್ರದರ್ಶನ ಆಯಿತು. ಜನರಲ್ಲಿ ಆಗ ಬೇ ಪತ್ರಿಕೆಗಳಿದ್ದು, ಲೇಖಕರಿದ್ದು, ಆ ಮಾತು ಬೇರೆ. ಆದರೆ ನಾಟಕದ ಮೂಲಕ ಜನಸಾಮಾನ್ಯರಿಗೆ, ಹಳ್ಳಿ ಹಳ್ಳಿಗಳಿಗೆ ಸ್ವಾತಂತ್ರ್ಯದ ಒಂದು ಸಂದೇಶ ಅಲ್ಲೆಲ್ಲ ಅಲ್ಲೆಲ್ಲ ಹೋಯ್ತದು.
ಸಂಗೊಳ್ಳಿ ರಾಯಣ್ಣ ನಾಟಕ, ಸಂಗೊಳ್ಳಿ ರಾಯಣ್ಣ ನಾಟಕವನ್ನ ನಮ್ಮ ವಾಲಿ ಚೆನ್ನಪ್ಪನವರೇ ಸಂಗೊಳ್ಳಿ ರಾಯಣ್ಣ ಆಗ್ತಿದ್ರಂತೆ. ಅವರೇ ಬಹಳ ಅಜಾನುಬಾಹುವಾದಂಥ ಒಂದು ಎತ್ತರ ಎತ್ತರ ಆರು ಆರು ಫೂಟ್ ಎತ್ತರ ಇರುವಂಥವ್ರು. ಅವರು ನಾಟಕಗಳನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಜನ ರೊಚ್ಚಿಗೆ ಹೇಳ್ತಿದ್ರು ಅಂತೇಳಿ ಇತಿಹಾಸ ಹೇಳ್ತದೆ. ರೊಚ್ಚಿಗೆದ್ದು ಬಿಡ್ತಿದ್ರು ಬ್ರಿಟಿಷರ ವಿರುದ್ಧ. ಆ ಕಾಲದಲ್ಲಿ ಏನಾದರೂ ಒಬ್ಬ ಯಾರಾದರೂ ಬ್ರಿಟಿಷ್ ಅಧಿಕಾರಿ ಅವ್ರ ಕೈ ಸಿಕ್ಕಿದ್ರೆ ಅವ ಎಲ್ಲೋ ಅವ ಖೈಮಾನೆ ಆಗಿಬಿಡ್ತಿದ್ದ. ಆ ರೀತಿಯಾದಂಥ ಒಂದು ವಾತಾವರಣನ ಆ ನಾಟಕಗಳು ಕ್ರಿಯೇಟ್ ಮಾಡಿದ್ವು. ಆ ನಾಟಕಗಳು ಏನೇನು ನಡೀತಲ್ಲ, ಚಟುವಟಿಕೆಗಳೇನು ನಡೀತಲ್ಲ, ಅವೆಲ್ಲವನ್ನ ರಾಮಕೃಷ್ಣ ಮರಾಠಿಯವರು ಈ ಕೃತಿಯಲ್ಲಿ ಈ ಕಟ್ಟಿಕೊಟ್ಟಿದ್ದಾರೆ. ಭಾರತ ಮಾತೆಯನ್ನು ಕೇಂದ್ರವನ್ನಾಗಿ ಇಟ್ಕೊಂಡು ಈ ನಾಟಕದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ಟೇಜಿಗೆ ಬರ್ತಾರೆ. ಅದು ನೋಡಿ, ನಾಟಕಕಾರ ಎಷ್ಟು ಕ್ರಿಯಾಶೀಲ, ಕ್ರಿಯೇಟಿವ್ ಇದ್ದಂದರೆ ಮಹಾತ್ಮ ಗಾಂಧೀಜಿಯವ್ರನ್ನು ಅವನು ಸ್ಟೇಜ್ ಮೇಲೆ ಕರ್ಕೊಂಡು ಬಂದು ಅವರಿಂದ ಸಂದೇಶವನ್ನು ಕೊಡುವಂಥದ್ದು. ಆಗ ಅಹಿಂಸೆ, ಅಹಿಂಸೆ ಅನ್ನುವ ಶಬ್ದ ಅಲ್ಲಿವರೆಗೆ ನಮಗದು ಗೊತ್ತಿರಲಿಲ್ಲ. ಅಹಿಂಸೆ ಶಬ್ದ, ಸತ್ಯಾಗ್ರಹ ಶಬ್ದ, ಚಳವಳಿ ಶಬ್ದ, ಈ ಎಲ್ಲ ಶಬ್ದಗಳು ಏನು ಕಾಯಿನ್ ಅದಲ್ಲ, ಅವೆಲ್ಲ ಚರ್ಚೆಗೆ ಬಂದಿದ್ದು ಬೆಳಗಾವಿಯ ಅಧಿವೇಶನದಲ್ಲಿ ಬಂದಿದ್ದದು. ಸಮಗ್ರವಾಗಿ ಮಹಾತ್ಮ ಗಾಂಧೀಜಿಯವರೇ ಅಧ್ಯಕ್ಷರಾಗಿದ್ದಾರೆ ಅಂದಮೇಲೆ ಅವರ ವಿಚಾರಗಳು ಸಹಜವಾಗಿಯೇ ಅಲ್ಲಿ ಸ್ಫುರಿಸಲಿಕ್ಕೆ ಸಾಧ್ಯ ಆಯಿತು. ಅವರು ಭಾಷಣವನ್ನು ಏನು ಮಾಡಿದಾರಲ್ಲ, ಅದು ಕಾಪಿ ಸುಮಾರು ಒಂದು ನಲವತ್ತು ಪುಟ ಇದೆ ನೋಡ್ರಿ, ಅದು ಫಾರ್ಟಿ ಪೇಜಸ್ ಇದೆ. ಅದು ಮಹಾತ್ಮ ನಲವತ್ತು ಪುಟದಷ್ಟು ಮಹಾತ್ಮ ಗಾಂಧೀಜಿಯವರು ಭಾಷಣವನ್ನು ಮಾಡಿದಂಥದ್ದು. ಅದು ಈಗ ಈ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ಎಚ್ ಕೆ ಪಾಟೀಲರು ಅವೆಲ್ಲವನ್ನ ಸಂಗ್ರಹ ಮಾಡಿ, ಗೊತ್ತುವಳಿಗಳಿರ್ಬೋದು, ಅವರ ಭಾಷಣ ಇರ್ಬೋದು, ಯಾರ್ಯಾರು ಬಂದಿದ್ರು ಅನ್ನಿರ್ಬೋದು, ಆ ಇತಿಹಾಸವನ್ನು ಮರು ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಆ ಕೆಲಸ ಈಗ ನಡೆದಿದೆ. ಅವ್ರ ಜೊತೆಗೆ ಈ ಬೆಳಗಾವಿ ಜಿಲ್ಲೆ ಅಂತೂ ಸ್ವಾತಂತ್ರ್ಯ ಆಂದೋಲನದಲ್ಲಿ ಯಾವ ರೀತಿಯಾಗಿ ಅದು ಕೆಲಸ ಮಾಡ್ತಂದ್ರೆ, ಮಹಾತ್ಮ ಗಾಂಧೀಜಿಯವರೇ ತಮ್ಮ ಒಂದು ಲೇಖನದಲ್ಲಿ, ಅಂದರೆ ಅವರು ಈ ಸಮ್ಮೇಳನವನ್ನು ಮುಗಿಸ್ಕೊಂಡು ಏನು ವಾಪಸ್ ಹೋಗ್ತಾರೆ, ಯಂಗ್ ಇಂಡಿಯಾದಲ್ಲಿ ಒಂದು ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೈದರ ಸಂಚಿಕೆಯಲ್ಲಿ ಒಂದು ದೀರ್ಘವಾದಂಥ ಒಂದು ಲೇಖನವನ್ನು ಬರೀತಾರೆ. ಆ ದೀರ್ಘವಾದ ಲೇಖನದಲ್ಲಿ ಬೆಳಗಾವಿ ಬೆಳಗಾವಿಯ ಈ ಅಧಿವೇಶನ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಬಹಳ ವಿವರವಾಗಿ ಬರೀತಾರೆ ಅವರು. ಬಹಳ ಅಂದರೆ ಎಲ್ಲವನ್ನೂ ಈ ಇದು ಒಳಗೊಳ್ತು ಅನ್ನುವುದನ್ನು ಮಾತನ್ನೇ ಇಲ್ಲಿ ಅದನ್ನು ಹೇಳ್ತಾರೆ. ಆ ಆ ಘಟನೆ, ಆ ಇಪ್ಪತ್ತ ಹತ್ತೊಂಬತ್ತು ನೂರ ಇಪ್ಪತ್ತ ಇಪ್ಪತ್ನಾಲ್ಕು ನಡೆದ ಘಟನೆ ಅನೇಕ ನಾಟಕಕಾರರಿಗೆ ಅದು ಜನ್ಮ ಕೊಡ್ತು. ಅವೆಲ್ಲವನ್ನು ಇಲ್ಲಿ ರಾಮಕೃಷ್ಣ ಮರಾಠಿಯವರು ಇಲ್ಲಿ ಚಿತ್ರಣ ಮಾಡಿದ್ದಾರೆ. ಅದನ್ನು ಇವತ್ತು ಗೌಡ್ರ ಅಂದರೆ ಎಚ್ ಕೆ ಪಾಟೀಲ್ರ ಸಮ್ಮುಖದಲ್ಲಿ, ಶ್ರೀಗಳ ಸಮ್ಮುಖದಲ್ಲಿ ಈ ಪ್ರಕಾಶಕರಾದಂಥ ರೇವಣ್ಣವರು, ಆಮೇಲೆ ರಮೇಶ್ ಜಗ್ಗಲ್ ಅವರು, ಇವರೆಲ್ಲರ ಸಮ್ಮುಖದಲ್ಲಿ ಅದು ಬಿಡುಗಡೆಗೊಳ್ತಾ ಇದೆ. ನನಗೆ ಇಷ್ಟು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ರಂಗಸೃಷ್ಟಿಯವರಿಗೂ, ಭಾಗವತ್ ಅವರಿಗೂ, ಎಚ್ ಕೆ ಪಾಟೀಲ್ ಅವರಿಗೂ ಮತ್ತು ನಿಮ್ಮ ಎಲ್ಲರಿಗೂ ಕೃತಜ್ಞತೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.